Hi friends, good morning. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ, ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಈ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾನು socity ಅಕ್ಕಿ ಹೋದ ಸಲ ನಾನು ಚೆನ್ನಾಗಿಲ್ಲ ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೆ. ಬಟ್ ಆದರೆ ಈ ಸಲ socity ಅಕ್ಕಿ ಚೆನ್ನಾಗಿರೋ ಕೊಟ್ಟಿದ್ದಾರೆ. ಈ ಥರ ಅಕ್ಕಿ ಕೊಟ್ಟರೆ ಅನ್ನ ಸಾಂಬಾರಿಗೆ, ಸಾಂಬಾರು ಜೊತೆಗೆ ಅನ್ನಕ್ಕೆ ಚೆನ್ನಾಗಿರುತ್ತೆ. ತಿಂಡಿ ಮಾಡೋದಕ್ಕೆ ಆಲ್ಮೋಸ್ಟ್ ಹೇಳ್ಬೇಕಂದ್ರೆ socity ಅಕ್ಕಿ ಅಷ್ಟೊಂದು ಚೆನ್ನಾಗಿರೋದಿಲ್ಲ. ತಂದು ಒಂದು ವಾರ ಆಯಿತು, ನಾನು ಅಕ್ಕಿ ಇವಾಗ ಮಾಡ್ಕೊತಾ ಇದ್ದೀನಿ. ದಿನ ಬೇಕಾದಾಗ ಮಾತ್ರ ಸ್ವಲ್ಪ ಸ್ವಲ್ಪನೇ ಮಾಡ್ಕೊತಾ ಇದ್ದೆ. ಜಲ್ಡೆ ಹಿಡಿದು ಜಲ್ಡೆ ಹಿಡಿಲೇಬೇಕು, ಹಿಡಿದೇ ಇದ್ದರೆ ಅದರಲ್ಲಿ ಜಾಸ್ತಿ ಭತ್ತ ಇರ್ತವೆ, ರಾಗಿ ಕಾಳಿರ್ತವೆ. ಹಂಗಾಗಿ ಒಂದಿನ ಕೂತ್ಕೊಂಡು ಮಾಡಿದ್ದೆ ಆಗೋಯ್ತು. ನಮಗಂತೂ ಈ ಮನೆಗೆ ಬಂದಮೇಲೆ ರೆಸ್ಟ್ ಅನ್ನೋದೇ ಇಲ್ಲ, ಹಂಗಾಗೋಗ್ಬಿಟ್ಟಿದೆ. ಸಾಕಪ್ಪ ಸಾಕು ಅನ್ನೋಂಗಾಗಿ ಹೋಗ್ಬಿಟ್ಟಿದೆ, ಹಂಗಾಯಿತು. ಜಾಮೂನು ಮೊನ್ನೆ ಒಂದು ಸಲ ಲಾಸ್ಟ್ ಟೈಮ್ ಮಾಡಿದ್ದೆ, ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ಅವತ್ತು ಸಖತ್ತು ಚೆನ್ನಾಗಿ ಬಂದಿತ್ತು. ಅದೇ ಥರ ಇವತ್ತೂ ಮಾಡೋಣ ಅಂತ ಆಸೆಪಟ್ಟು ಮಾಡಿದೆ, ಪರವಾಗಿಲ್ಲ. ಸ್ವಲ್ಪ ಸ್ವೀಟು ಕಮ್ಮಿ ಅನ್ನಿಸ್ತು. ನನ್ನ ಮಗಳು ಕೇಳಿದ್ಕಿಲ್ಲ ಚೆನ್ನಾಗೈತೆ ಅಂತ ಹೇಳಿದೆ ಪಾಪ. ನನಗೇನೋ ಸ್ವಲ್ಪ ಸ್ವೀಟ್ ಕಮ್ಮಿ ಅಂತ ಅನ್ನಿಸ್ತು. ಚೆನ್ನಾಯಿತು ಹೋದ ಸಲ ಮಾಡಿದಾಗ ಅದೇ ಥರ ಇದರಲ್ಲಿ ಮಾಡಿದೆ ನಾನು, ಎಲ್ಲ ಕರೆಕ್ಟಾಗಿತ್ತು. ಬಟ್ ಅದು ಸ್ವೀಟ್ ಮಾತ್ರ ಸ್ವಲ್ಪ ಮುಂದಾಗಿರಬೇಕಿತ್ತು ಅಂತ ಅನ್ನಿಸ್ತು ನನಗೆ. ಇವಾಗ socity ಬಗ್ಗೆ, ಅಕ್ಕಿ ಬಗ್ಗೆ ಹೇಳ್ತಿದ್ದೆ ಅಲ್ವಾ, ಹೋದ ಸಲ ಚೆನ್ನಾಗಿರಲಿಲ್ಲ ಅಂತ ಹೇಳಿದ್ದೆ ಅಲ್ವಾ ನಾನು. ಈ ಸಲ ಚೆನ್ನಾಗಿರೋ ಕೊಟ್ಟಿದ್ದಾರೆ, ಅದೇ ಥರನೇ ಕೊಟ್ಟರೆ ಸಾಂಬಾರಿನ ಜೊತೆಗೆ ನೈಟ್ ಹೊತ್ತು ಅನ್ನ ಅದನ್ನೇ ನಾವು ಅಕ್ಕಿನ ಅನ್ನಕ್ಕೆ ಅದನ್ನೇ ಯೂಸ್ ಮಾಡ್ಬೋದು. ಏನಂತಂದರೆ ತಿಂಡಿಗೆ ಮಾತ್ರ ಸೋನಾ ಮಸೂರಿ ಅಕ್ಕಿ ಬೇಕೇ ಬೇಕಾಗುತ್ತೆ. ಯಾಕಂದರೆ ಇವಾಗ ಯಾರು ತಾನೇ ನಮ್ಮ ಮಕ್ಕಳು, ಯಾವ ಮಕ್ಕಳು ಕೂಡ ಅಡುಗೆ ಸರಿ ಇಲ್ಲ ಅಂತಂದರೆ ಯಾರೂ ಊಟ ಮಾಡೋದಿಲ್ಲ. ಅವ್ರು ಊಟ ಮಾಡೋದೇ ಒಂದಿಷ್ಟು ಇರುತ್ತೆ, ಅದರಲ್ಲೂ ಕೂಡ ಹಂಗೆ ಹಿಂಗೆ ಅಂತ ಅದನ್ನು ಜರಿದ್ರು ಅಂದರೆ ಅವರು ಊಟನೇ ತಿನ್ನೋದಿಲ್ಲ. ಆ ಥರ ಇಲ್ಲಾಂದರೆ ಸ್ನ್ಯಾಕ್ಸ್ಗಳು ತಿಂದರೂ ಕೂಡ ಎವ್ರಿ ಟೈಮು ಸ್ನ್ಯಾಕ್ಸೇ ಹೊಟ್ಟೆ ತುಂಬ ಕೊಡೋದಕ್ಕೂ ಆಗೋದಿಲ್ಲ. ಹಂಗಾಗಿ ಆ ಮಕ್ಕಳು ಇಷ್ಟಪಟ್ಟಾಗೆ ನಾವು ಅಡುಗೆ ಮಾಡಲೇಬೇಕಾಗುತ್ತೆ, ಚೆನ್ನಾಗೂ ಇರಬೇಕಾಗುತ್ತೆ, ನೀಟಾಗಿರಬೇಕಾಗುತ್ತೆ. ಹಾಗಾಗಿ ಅಕ್ಕಿಗಳು ಮಾತ್ರ ಚೆನ್ನಾಗಿದ್ರೇ ಬೆಟರ್. ಬಟ್ ಆದರೆ ಸೋನಾ ಮಸೂರಿ ಅಕ್ಕಿ ತಿಂಡಿಗೆ ಮಾತ್ರ ಬೇಕೇ ಬೇಕಾಗುತ್ತೆ. ಈ socity ಅಕ್ಕಿ ಪರವಾಗಿಲ್ಲ, ಈ ಸಲ ಚೆನ್ನಾಗಿರೋದು ಕೊಟ್ಟಿದ್ದು, ತಿಂಡಿ ಯಾವುದು ಮಾಡೋಕ್ಕೆ ಬರೋದಿಲ್ಲ. ಹಂಗಾಗಿ ಅಂದರೆ ರಾಗಿ ಕಾಳು ಆ ಥರದ್ದೆಲ್ಲ ಐಟಮ್ ಜಾಸ್ತಿ ಇತ್ತು. ಭತ್ತ ಅದು ಇದು ಎಲ್ಲ ಒಂಥರ ಕಸ ಕಡ್ಡಿ ಕ್ಲೀನ್ ಮಾಡಿದ್ದೆ ಆಗೋಯ್ತು. ಸಾಯಂಕಾಲದವರೆಗೂ ನಾನು ಮನೆ ಕ್ಲೀನ್ ಮಾಡಿದ್ದೆ ಆಗೋಯ್ತು. ಸಾಯಂಕಾಲದಂಗೆ ನಾನು ನೆಲ ತೊಳೆದಿದ್ದು, ಸಾಯಂಕಾಲ ನಾನು ಸ್ನಾನ ಮಾಡಿದ್ದು, ನನ್ನ ಮಗಳು ಸ್ನಾನ ಮಾಡಿದ್ದು. ಈ ಜಾಮೂನು ಮಾಡ್ಬೇಕಾದ್ರೆ ಒಂದೇ ಅವಸರ ನನಗೆ. ಏನಕ್ಕೆ ಅಂತಂದರೆ ಅಡುಗೆನೂ ಕೂಡ ಮಾಡಿರಲಿಲ್ಲ. ಬೆಳಿಗ್ಗೆ ದೋಸೆ ಮತ್ತು ನಾನು ಸೌತೆಕಾಯಿ ಪಲ್ಯ ಮಾಡಿ ತಿಂದಿದ್ದು. ಮಧ್ಯಾಹ್ನ ಊಟನೂ ಮಾಡೋಕ್ಕಾಗಲಿಲ್ಲ, ಸಾಕಾದಂಗೆ ಆಯಿತು. ಒಂದೇ ಸಮನೆ ಕೆಲಸ ಮಾಡಿ ಮಾಡಿ ಪರದಾಡಿ ಪರದಾಡಿ ಸಾಕಾದಂಗೆ ಆಗೋಗ್ಬಿಟ್ಟಿತ್ತು. ರೆಸ್ಟ್ ಮಾಡೋದಕ್ಕೂ ಕೂಡ ಟೈಮ್ ಸಿಕ್ಕಿಲ್ಲ. ಏನಾಗಲಿ ಅಂತ ಒಂದು ಅರ್ಧ ಗಂಟೆ ಕಣ್ಣು ಮುಚ್ಕೊಂಡು, ಅರ್ಧನೇ ಗಂಟೆನೂ ಅಲ್ಲ, ಒಂದು ಕಾಲು ಗಂಟೆ ನಿದ್ದೆ ಕಳ್ಕೊಂಡಿದ್ದೀನಿ ಅಷ್ಟೇ ಬಿಟ್ಟರೆ ಅಷ್ಟು ಸಾಕಾದಂಗೆ ಆಗೋಗ್ಬಿಟ್ಟಿತ್ತು. ಮತ್ತು ತಿರ್ಗಾ ಮನೆ ಕಸ ಇತ್ತು, ಆ ಕಸನೂ ಕೂಡ ಗುಡಿಸಿಲ್ಲ. ಏನಕ್ಕೆ ಅಂತಂದರೆ ಅಷ್ಟೊಂದು ಅತ್ತ ಇತ್ತ ಹಳ್ಳಿರೋಂಥದ್ದೇ ಇತ್ತು, ಅದನ್ನೇ ಕ್ಲೀನ್ ಮಾಡ್ತಾಯಿದ್ವಿ. ನಾವು ಹಳ್ಳಿ ಮನೆಗಿದ್ದಾಗಲೇ ಕರೆಕ್ಟಾಗಿ 10, 10:30ಗೆ ನಂದು ನನ್ನ ಮಗಳದೆಲ್ಲ ಕೆಲಸ ಮುಗಿಸಿ ಸಾಯಂಕಾಲ 10:30 ಅಷ್ಟೊತ್ತಿಗೆ ನಮ್ಮ ಸ್ನಾನ ಗೀನ ಎಲ್ಲ ಆಗೋಗ್ಬಿಟ್ಟು 12:30 ಅಷ್ಟೊತ್ತಿಗೆ ತಿಂಡಿ ಆಗೋಗಿರ್ತಿತ್ತು. ಬಟ್ ಆದರೆ ಇಲ್ಲಿ ನಮ್ಮ ಸಾಯಂಕಾಲ ಆದರೂ ಕೂಡ ನಮಗಂತೂ ಯಪ್ಪ ದೇವರೇ, ಇದೇ ನೋಡೋಕೆ ಚಿಕ್ಕ ಮನೆ, ಆದರೆ ಯಾವುದೂ ಕೂಡ ಸ್ನಾನ ಊಟ ತಿಂಡಿ ಅದು ಪರ್ಫೆಕ್ಟಾಗಿ ಟೈಮ್ ಟೈಮಿಗೆ ಆಗ್ತಾನೆ ಇಲ್ಲ ಅನ್ನೋ ಥರ ಅನ್ನಿಸ್ತಿತ್ತು. ಈ ಜಾಮೂನು ಮಾಡ್ಬೇಕಾದ್ರೆ ಭಾಳ ಬ್ಯುಸಿ ಇದೆ. ಕತ್ಲಾಗೋದ್ರೊಳಗೆ ಜಾಮೂನು ಮಾಡಿಕೊಡ್ಬೇಕು ಅಂತ ಒಂದು ಹಂಬಲ ಇತ್ತು ನನ್ನ ಮಗಳಿಗೆ. ಏನಕ್ಕೆ ಅಂತಂದರೆ ಕಾಫಿ ಟೀ ಏನೂ ಮಾಡಿರಲಿಲ್ಲ. ಅವಳಿಗೆ ಹೇಳಿದ್ದೆ ಸಾಯಂಕಾಲದಂಗೆ ಇದು ಜಾಮೂನು ಮಾಡಿಕೊಡ್ತೀನಿ ಅಂತ. ಎಷ್ಟೇ ಅವಸರಪಟ್ಟು ಮಾಡಿದರೂ ಅಕ್ಕಿ ಮಾಡೋದೇ ಒಂದು ದಿನ ಎಲ್ಲ ಹಿಡೀತು. ಅಕ್ಕಿ ಮಾಡಿದ್ದಾಯ್ತು, ಭತ್ತಗಳು ಆಯ್ದಿದ್ದು, ಅದರೊಳಗೆ ಚಿಕ್ಕ ಚಿಕ್ಕ ರಾಗಿ ಕಾಳಿದ್ವು ಅವನ್ನೆಲ್ಲ ಆಯ್ದಿದ್ದಾಯ್ತು. ಆಮೇಲೆ ನೆಲ ತೊಳೆದಿದ್ದು, ಕಸ ಗುಡಿಸಿದ್ದು, ಸ್ವಲ್ಪ ಬಟ್ಟೆದೆಲ್ಲ ಮಡ್ಚಿದ್ದು, ಬಟ್ಟೆ ಒಗೆದಿದ್ದಿತ್ತು, ಅದು ಹಂಗೆ ಪೆಂಡಿಂಗ್ ಇತ್ತು. ಅದರದ್ದು ವೀಡಿಯೋ ನಾನು ತಕ್ಕೊಂಡಿದ್ದೆ, ಸ್ಟೋರೇಜ್ ಅಂತ ಬಂತು, ಅದು ವೀಡಿಯೋ ಹಾಕೋಕ್ಕಾಗಲಿಲ್ಲ, ಅದನ್ನ ಡಿಲೀಟ್ ಮಾಡಿಬಿಟ್ಟೆ. ಹಾಗಾಗಿ ಅದೆಲ್ಲ ಕೆಲಸ ಎಲ್ಲ ಮಾಡಿ ನಾನು ಜಾಮೂನು ಮಾಡೋ ಅಷ್ಟೊತ್ತಿಗೆ ಸಾಕಾಗೋಯಿತು. ಒಂದು ಕತ್ಲಾಗೇ ಹೋಯಿತು. ನೀವು ನೋಡ್ಬೋದು ಕಿಟಕಿಲಿ ಫುಲ್ ಕತ್ಲಾಗೋಗಿದೆ. ಬೆಳಕಿದ್ದಂಕಲೇ ಸ್ವಲ್ಪ ಸಾಯಂಕಾಲ ಇನ್ನೂ ಬೆಳಕಿದ್ದಂಕಲೇ ಜಾಮೂನು ಮಾಡಿ ಕೊಡೋಣ ನನ್ನ ಮಗಳಿಗೆ, ನಾನು ಕೂಡ ಕುತ್ಕೊಂಡು ತಿನ್ನೋಣ ಅಂಥೇಳಿ ಎಷ್ಟು ಪ್ರಯತ್ನ ಪಟ್ಟೆ, ನಂಗೆ ಆಗಲಿಲ್ಲ. ಅದರಲ್ಲೂ ಕೂಡ ಸಾಂಬಾರು ಕೂಡ ಇನ್ನೂ ಮಾಡಿರಲಿಲ್ಲ ನಾನು. ಸಾಯಂಕಾಲಕ್ಕೆ ಅಡುಗೆ ಏನೂ ಮಾಡೇ ಇರಲಿಲ್ಲ, ಬೆಳಿಗ್ಗೆ ಮಾಡಿದ್ದೆ. ಅದು ಒಂದು ಅವಸರ, ಎಲ್ಲದನ್ನು ಮಾಡಬೇಕು, ತುಂಬ ಲೇಟಾಗಿಬಿಡುತ್ತೆ ಅಂಥೇಳಿ ಹಂಗಾಗಿ ಪರದಾಡದೆ ಆಗಲಿಲ್ಲ. ಅಲ್ಲಿಗೂ ಕಡೆಗೆ ನಾವು ಊಟ ಮಾಡಿದ್ದೆ 10 ಗಂಟೆ ಆಗೋಯಿತು. ಗಾಡಿನ ಒಳಗಡೆ ಬಿಟ್ಟು ಹೋಗಿ ಎಲ್ಲ ಅಡುಗೆ ಎಲ್ಲ ಆಗೋಷ್ಟೊತ್ತಿಗೆ 9 ಗಂಟೆ ಆಯಿತು. 9 ಗಂಟೆ ಮೇಲೆ ಹೋಗ್ಬಿಟ್ಟು ಗಾಡಿ ಒಳಗಡೆ ಬಿಟ್ಟು ಬಂದು ನಾವು ಊಟಕ್ಕೆ ಕೂತ್ಕೊಳ್ಳೋ ಅಷ್ಟೊತ್ತಿಗೆ ಸುಮಾರು 9:45 ಆಗೋಯಿತು. ಅಲ್ಲಿ ಗಾಡಿ ಬಿಡೋಕ್ಕೆ ಹೋದಾಗ ಅಲ್ಲೂ ಒಂದಿಬ್ಬರು ನೀವೆಲ್ಲಿ ಏನು ಹೆಂಗೆ ಬಂದ್ರಿ ಆ ಥರ ಎಲ್ಲ ಮಾತಾಡ್ತಾಯಿದ್ರು, ಅಕ್ಕಪಕ್ಕದವರು ಮಾತಾಡ್ತಾಯಿದ್ವಿ. ಅಲ್ಲೊಂದು 20 ನಿಮಿಷ ಕಳೆದೋಯ್ತು. ಹಂಗಾಗ್ಬಿಟ್ಟು ನಾನು ಅಂದ್ಕೊಂಡಂಗೆ ಯಾವ ಕೆಲಸನೂ ಆಗಲಿಲ್ಲ. ಇದೇ ಥರನೇ ಯಾವಾಗಲೂ ಬ್ಯುಸಿ ಇರಲ್ಲ ಅಂತ ಅಂದ್ಕೊತೀನಿ. ಏನಕ್ಕೆ ಅಂತಂದರೆ ಇವಾಗೆಲ್ಲ ಸ್ವಲ್ಪ ಎಲ್ಲ ಸೆಟ್ ಮಾಡೋದಿರುತ್ತೆ, ಎಲ್ಲ ಒಂದು ಸ್ವಲ್ಪ ಅಲ್ಲಿಂದ ಇಲ್ಲಿ ತಂದಮೇಲೆ ವಾಶ್ ಮಾಡಿ ಹೊಸ ಮನೆ ಅಂದಮೇಲೆ ಹಂಗೆ ಇಡೋದಕ್ಕಾಗಲ್ಲ. ಇದು ನಮ್ಮ ಪಾಲಿಗೆ ಹೊಸ ಮನೆಯೇ ಆಗಿರುತ್ತೆ. ಹಾಗಾಗಿ ಇದನ್ನೆಲ್ಲ ನಾವು ವಾಶ್ ಮಾಡಲೇಬೇಕಾಗುತ್ತೆ, ಅದನ್ನೆಲ್ಲ ನೀಟ್ ಮಾಡದೆ ಜೋಡ್ಸೋಕ್ಕಾಗಲ್ಲ. ಹಂಗಾಗ್ಬಿಟ್ಟು ಎಲ್ಲ ಸ್ವಲ್ಪ ಜಾಸ್ತಿ ಕೆಲಸ ಅನಿಸ್ಬೋದು. ಆಮೇಲೆ ದಿನಪರ್ತಿ ಮೇಲೆ ಅದು ಕಮ್ಮಿ ಆಗುತ್ತೆ. ಅಲ್ಲಿವರೆಗೂ ನಾವು ಸ್ವಲ್ಪ ವೆಯ್ಟ್ ಮಾಡಬೇಕಾಗುತ್ತೆ ಅಷ್ಟೇ. ಅಷ್ಟು ಒಂದು ಗಡಿಬಿಡಿಲಿ ಈ ಜಾಮೂನಂತೂ ರೆಡಿ ಆಯಿತು. ನನ್ನ ಮಗಳಿಗೆ ಹಾಕ್ಕೊಟ್ಟೆ. ಪಾಪ ಅದಕ್ಕೆ ನನ್ನ ಮಗಳು ತಿಂದು ಚೆನ್ನಾಗಿದೆ, ಕರೆಕ್ಟಾಗಿದೆ ಅಂತ ಹೇಳಿದ್ಲು ನನ್ನ ಮಗಳು. ಪರವಾಗಿಲ್ಲ, ಸ್ವಲ್ಪ ಸ್ವೀಟ್ ಕಮ್ಮಿ ಇತ್ತು, ಎಲ್ಲ ಚೆನ್ನಾಗಿತ್ತು. ಸ್ವೀಟ್ ಮಾತ್ರ ನನಗಿನ್ನ ಸ್ವಲ್ಪ ಮುಂದಾಗಿರಬೇಕಿತ್ತು ಅನ್ನಿಸ್ತು. ಜಾಸ್ತಿ ಸ್ವೀಟ್ ತಿನ್ನಬಾರ್ದು, 30+ ಆದಮೇಲೆ ಸ್ವೀಟು ಮತ್ತು ಉಪ್ಪು ಅದೆಲ್ಲ ಕಂಟ್ರೋಲಾಗಿ ತಿಂದರೆ ಬೆಟರು ಅಂತ ಅಂದ್ಕೊತೀನಿ. ಈಗಿನ ಮಕ್ಕಳು, ಈಗಿನ ಕಾಲದ ಮಕ್ಕಳಿಗೆ, ಚಿಕ್ಕ ಮಕ್ಕಳಿಗೆ ಬರ್ತಾಯಿದೆ ಅಂಥದ್ರಲ್ಲಿ ದೊಡ್ಡವರಾಗಿ ನಾವು 30+ ಆದಮೇಲೆ ನಾವು ಉಪ್ಪು ಮತ್ತು ಈ ಸ್ವೀಟ್ ಅನ್ನೋದು ಲಿಮಿಟಾಗೆ ಕರೆಕ್ಟಾಗಿ ವಯಸ್ಸು ತಿಂದರೆ ಆಯಿತು, ಓವರಾಗಿರಬಾರ್ದು ಅಷ್ಟೇನೆ.
ಇಲ್ಲಿ ನಾನು ಸಾಂಬಾರಿಗೆ ಕೂಗಿಸಿ ಇಟ್ಟಿದ್ದೆ ನಾನು ಮಸ್ಕಾಯಿ ಸಾಂಬಾರಿಗೆ. ಮಸ್ಕಾಯಿ ಸಾಂಬಾರು ಮಾಡೋಣ ಅಂತೇಳಿ ಈಗ ಒಗ್ಗರಣೆ ಹಾಕೋಣ ಅಂತೇಳ್ಬಿಟ್ಟು ಎಲ್ಲ ಸ್ಟವ್ ಹಚ್ಚಿ ಎಣ್ಣೆ ಹಾಕಿ ಇಡ್ತಾಯಿದ್ದೀನಿ. ಮಧ್ಯಾಹ್ನ ಇವತ್ತು ಊಟಕ್ಕೆ ನನ್ನ ಮಗಳಿಗೆ ಏನೂ ಕೊಡೋಕ್ಕಾಗಲೇ ಇಲ್ಲ. ಅದೇ ಹೇಳಿದ್ನಲ್ಲ, ಫುಲ್ಲು ಯಾವುದಾದ್ರೂ ಒಂದು ಕೆಲಸ ಇದ್ದೇ ಇರೋದು, ಯಾವುದಾದ್ರೂ ಒಂದು ಇದ್ದೇ ಇರೋದು. ಇನ್ನು ಎಷ್ಟು ದಿನಪ್ಪ ದೇವರೇ, ಈ ಬಂದು ನಾವು ಇಲ್ಲಿಗೆ ಸುಮಾರು 10-12 ದಿನ ಆಮೇಲೆ ಆಗೋಯ್ತು ಅಂದ್ಕೋತೀನಿ. ಕರೆಕ್ಟಾಗಿ ಒಂದು 12 ದಿನ ಆಗಿರ್ಬೋದು, 10-12 ದಿನ ಆಗಿರ್ಬೋದು, ನಾನು ಲೆಕ್ಕ ಹಾಕಿಲ್ಲ. ಏನು ಹಿಂಗೆ ಒಂದೇ ಸಮಯ ಹಿಂಗೆ ಇರುತ್ತೆ ಯಾವಾಗಲೂ, ಇದೇನು ಊದೋದು ಕೊಟ್ಟು ಬಾರ್ಸೋ ತಗೊಂಡ್ರೆ ಅನ್ನೋ ಥರ ಆಗೋಯ್ತಾ ನಮ್ಮ ಲೈಫ್ ಅನ್ನೋ ಥರ ಅನ್ನಿಸ್ತು. ಇಲ್ಲ, ಇನ್ಯಾವುದು ಕೆಲಸ ಇಲ್ಲ, ದೇವ್ರ ಸಾಮಾನು ಒಂದಿದ್ದಾವೆ, ಅವನ್ನೆಲ್ಲ ಇವತ್ತು ಗುರುವಾರ ಅಲ್ವಾ, ಆ ದೇವ್ರ ಸಾಮಾನು ಎಲ್ಲನ ನಾನು ಕ್ಲೀನ್ ಮಾಡಿ ಎತ್ತಿಟ್ಕೊಂಡ್ಬಿಟ್ಟೆ. ಇವತ್ತೊಂದಿನ ಅಂತಂದರೆ ದೇವರ ಸಾಮಾನು ಆ ಜಾಗದಲ್ಲಿ ಸೆಟ್ ಮಾಡಿದೆ ಅಂತಂದರೆ ನಾಳೆ ಶುಕ್ರವಾರ ಪೂಜೆಗೆ ಅನುಕೂಲ ಆಯಿತು ಅಂತಂದರೆ ಮತ್ತೆ ಎವ್ರಿ ಟೈಮ್ ಅಷ್ಟೇನಿರಲ್ಲ. ಇನ್ನೇ ನಾನು ವೀಡಿಯೋ ಮಾಡೋದು, ಅಪ್ಲೋಡ್ ಮಾಡ್ಕೊಳ್ಳೋದು, ಮಾಮೂಲಿ ಡೈಲಿ ರುಟೀನ್ ಇರುತ್ತೆ. ಮಾಮೂಲಿ ಡೈಲಿ ಅಡುಗೆ, ಮಾಮೂಲಿ ಏನಿರುತ್ತೆ ಊಟ, ಸ್ನಾನ, ಅಡುಗೆ, ತಿಂಡಿ, ಪೂಜೆ, ನಾನು ನನ್ನ ಮಗಳು ಇಷ್ಟಿರುತ್ತೆ ಅಂತ ಅನ್ಕೋತೀನಿ. ಇವಾಗ ಸ್ವಲ್ಪ ಏನಂದರೆ ಇದೆಲ್ಲ ಸೆಟ್ ಮಾಡೋದು, ಅಲ್ಲಿಂದ ತಂದಿರೋಂಥದ್ದು ಹೊಸ್ದಾಗಿ ಒಂದು ಸಲ ನೀರಲ್ಲಿ ವಾಶ್ ಮಾಡೋದ್ರಿಂದ ನಮ್ಗೆ ಈ ಥರ ಹೆವಿ ಅನಿಸಿರ್ಬೋದು ಅಷ್ಟೇ. ಇವಾಗ ನಾನು ಸಾಯಂಕಾಲಕ್ಕೆ ಸಾಂಬಾರು ಮಸ್ಕಾಯಿ ಸಾರು ಮಾಡಿದ್ದೆ, ಆಯಿತು. ಮಸ್ಕಾಯಿ ಸಾಂಬಾರಿಗೆ ಒಗ್ಗರಣೆ ಹಾಕಿ ರೆಡಿ ಮಾಡಿಟ್ಟೆ. ಇವಾಗ ಕುಕ್ಕರ್ ಇಲ್ಲ, ಇನ್ನೊಂದು ಚಿಕ್ಕದು ಕುಕ್ಕರ್ನ ರೆಡಿ ಮಾಡಿಸ್ಬೇಕು. ಅದು ಯಾಕೋ ಸ್ವಲ್ಪ ನೀರು ಬರುತ್ತೆ ಕುಕ್ಕರಲ್ಲಿ, ಸ್ಟೌವಲ್ಲಿ ಏನಾದರೂ ಹಾಕಿ ಇಟ್ಟಾಗ ಸ್ವಲ್ಪ ನೀರು ಬರುತ್ತೆ ಜಾಸ್ತಿ, ಹಂಗಾಗಿ ಅದನ್ನು ರೆಡಿ ಮಾಡಿಸ್ಬೇಕು. ಇದನ್ನೇ ನಾನು ಸಾಂಬಾರು ಮಾಡಿ ಮಸ್ತಾದ ನಂತರ ಅದು ಶಿಫ್ಟ್ ಮಾಡಿಬಿಟ್ಟು ಮತ್ತೆ ತಿರ್ಗಾ ಅದನ್ನು ಈ ಕಡೆಗೆ ಮತ್ತು ಅದನ್ನು ವಾಶ್ ಮಾಡ್ಕೊಂಡು ಅಕ್ಕಿ ಹಾಕಿ ಇಡಬೇಕು. ಆ ಥರ ಆಗೋಗಿದೆ. ರೆಡಿ ಮಾಡಿಸೋವರೆಗೂ ಒಂದೇ ಕುಕ್ಕರಲ್ಲೇ ನಾನು ಯೂಸ್ ಮಾಡಬೇಕಾಗುತ್ತೆ, ಏನು ಮಾಡೋಕ್ಕಾಗೋದಿಲ್ಲ. ಒಂದು ಜಾಮೂನ್ ರೆಸಿಪಿ ಪರ್ಫೆಕ್ಟಾಗಿ ತೋರ್ಸೋಣ ಅಂದರೂ ಕೂಡ ಇಲ್ಲಿ ಸ್ಟೋರೇಜ್ ಅನ್ನೋ ಒಂದು ಇದು ಬರ್ತಾಯಿತ್ತು, ಹಂಗಾಗ್ಬಿಟ್ಟು ಆಗಲಿಲ್ಲ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಇವತ್ತಿನ ಒಂದು ವೀಡಿಯೋ ಇಷ್ಟ ಆಗಿತ್ತು.